ನಮ್ಮ ಸಂಕಲ್ಪನೂ ಸಹ ಸಮಾಜನ ಕಟ್ಟಂಥದ್ದು. ನಾವು ಎರಡು ಬಾರಿ ಚುನಾವಣೆಯಲ್ಲಿ ಸೋತಿದ್ದೀವಿ. ಸೋತ್ರು ಸಹ ನಮ್ಗೆ ಏನು ಕಮ್ಮಿ ಮಾಡಲಿಲ್ಲ, ನಮ್ಮ ಶಕ್ತಿ ಕಮ್ಮಿ ಆಗ್ಲಿಲ್ಲ. ಏನ್ ನಮ್ಮ ಉದ್ದೇಶನೂ ಇಷ್ಟೇ, ನಮಗಾಗಿ ಅಲ್ಲ, ನಿಮ್ಗಳಿಗಾಗಿ ನಮ್ಮ ಆಲೋಚನೆ, ನಮ್ಮ ಚಿಂತನೆಗಳು. ಈ ದೇಶಕ್ಕೆ, ಈ ಸಮುದಾಯಕ್ಕೆ ಒಳ್ಳೇದು ಮಾಡಬೇಕು. ಅದು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಎಲ್ರಿಗೂ ಸಹ ರಾಮ್ ರಹೀಂ ಏಕೈ, ಎಲ್ರಿಗೂ ಒಂದೇ ದೇವರು. ಅದನ್ನ ನಾವು ರಕ್ತಗತವಾಗಿ ಈ ದೇಶದಲ್ಲಿ ಅರ್ಥ ಮಾಡ್ಕೊಂಡು ಸಹೋದರ ರೀತಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತೇಳಿ ನಾವು ಜೀವನ ಮಾಡ್ತಾ ಇದ್ವಿ. ಮಾಡ್ತಾ ಭಗವಂತನ ರೂಪದಲ್ಲಿ ನಮಗೆ ಶರೀಫ್ ಒಂಕ, ಗರೀಬ್ ಒಂಕ, ನವಾಬ್ ನಸರುದ್ದೀನ್ ಶಾವಲಿ.
उसके वास्ते अल्लाह इनको नसरुद्दीन शाह वली इनको नेक्स्ट जीता को नेक्स्ट ऐसी खवाली इससे ज्यादा करेंगे बोल के अल्लाह से दुआ मांगेंगे और उनको अल्लाह ताला।